ಮಂಡ್ಯ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ನಡೆಯುವ ಚುನಾವಣೆಗೆ ಚುನಾವಣಾ ಅಧಿಕಾರಿಯಾದ ಅಪರ ಜಿಲ್ಲಾ ಅಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅವರಿಗೆ ಮದ್ದೂರು ತಾಲೂಕಿನಿಂದ ಎನ್‌ಡಿಎ ಮೈತ್ರಿಕೂಟದ ಬಿಜೆಪಿ ಅಭ್ಯರ್ಥಿಯಾಗಿ ರೂಪಾ ಎಂ ಹಾಗೂ ಜೆಡಿಎಸ್ ಅಭ್ಯರ್ಥಿಯಾಗಿ ಎಸ್.ಮಹೇಶ್ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರಾದ ಸುರೇಶ್ ಗೌಡ, ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ನಡೆಯುವ ಚುನಾವಣೆಗೆ ಎನ್‌ಡಿಎನ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದಿಂದ ಒಮ್ಮತದ ಅಭ್ಯರ್ಥಿಗಳಾಗಿ ಮಹೇಶ್ ಹಾಗೂ ರೂಪಾರವರನ್ನು ಅಧಿಕೃತ ಅಭ್ಯರ್ಥಿಗಳನ್ನಾಗಿ ಘೋಷಿಸಿ ನಾಮಪತ್ರ ಸಲ್ಲಿಸಿದ್ದೇವೆಂದು ಹೇಳಿದರು.
ಇವತ್ತು ಅಧಿಕೃತವಾಗಿ NDA ಬೆಂಬಲಿತ ಅಭ್ಯರ್ಥಿಗಳಾಗಿ ಸನ್ಮಾನ್ಯ ಮಹೇಶ್ರವರು ಹಾಗೂ ಶ್ರೀಮತಿ ರೂಪಾರವರು ಅಧಿಕೃತವಾಗಿ ತಮ್ಮ ಅವರಿಬ್ಬರ ನಾಮಪತ್ರಗಳನ್ನು ಇವತ್ತು ಸಲ್ಲಿಕೆ ಮಾಡಿದ್ದೇವೆ. ಇಡೀ ಜಿಲ್ಲೆಯಾದ್ಯಂತ ನಮ್ಮ ಪಕ್ಷದ NDA ಪಕ್ಷದ JDS ಮತ್ತು BJP ಪಕ್ಷದ ಪರವಾಗಿ NDA ಅಭ್ಯರ್ಥಿಗಳು ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಮದ್ದೂರಿನಿಂದ ಈ ಇಬ್ಬರು ಅಭ್ಯರ್ಥಿಗಳನ್ನ NDA BJPಯಿಂದ ಶ್ರೀಮತಿ ರೂಪಾ ಹಾಗೂ ನಮ್ಮ ಜಾತ್ಯತೀತ ಜನತಾದಳದಿಂದ ಮಹೇಶ್ ಅವರನ್ನ ಇಬ್ಬರು ಸಹ NDA ಬೆಂಬಲಿತ ಅಭ್ಯರ್ಥಿಯಾಗಿ ಹಿಂದೆಯೇ ಘೋಷಣೆ ಮಾಡಿದ್ವಿ. ಇವತ್ತು ಅಧಿಕೃತವಾಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇವೆ.
ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ್ ಮಾತನಾಡಿ, ನಮ್ಮ ನಾಯಕರಾದ ಕುಮಾರಣ್ಣನ ಹಾಗೂ ಮೋದಿಯವರ ಆಶೀರ್ವಾದದಿಂದ ಎನ್‌ಡಿಎ ಅಭ್ಯರ್ಥಿಗಳಾಗಿ ಮದ್ದೂರು ತಾಲೂಕಿನಿಂದ ಎಂ ರೂಪಾ ಹಾಗೂ ಎಸ್.ಮಹೇಶ್ ಅವರು ಸ್ಪರ್ಧಿಸಿ ಇಂದು ನಾಮಪತ್ರ ಸಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿಯಿಂದ ನಮ್ಮ ಎನ್‌ಡಿಎ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಲಿದ್ದಾರೆ. ರೈತರು ನಮ್ಮ ಎನ್‌ಡಿಎ ಅಭ್ಯರ್ಥಿಗಳಿಗೆ ಮತ ನೀಡಿ ಗೆಲ್ಲಿಸಿಕೊಡಬೇಕೆಂದು ಮನವಿ ಮಾಡಿದರು.
ನಾಯಕರಾದ ಕುಮಾರಣ್ಣರ ಆಶೀರ್ವಾದದಿಂದ ಇವತ್ತು BJP NDA ಅಭ್ಯರ್ಥಿಯಾಗಿ ಮತ್ತು ಮೋದಿಜಿ ಆಶೀರ್ವಾದದಿಂದ ಇವತ್ತು NDA ಅಭ್ಯರ್ಥಿಯಾಗಿ ಶ್ರೀಮತಿ ರೂಪಾ ಮೇಡಮ್ ಅವರು ಮತ್ತು ಮಹೇಶ್ ಅಣ್ಣವರು ಇವತ್ತು ಕಣಕ್ಕಿಳಿಸಿದ್ದೀವಿ.
ನಮ್ಮ ಮದ್ದೂರು ತಾಲೂಕಿನ ನಮ್ಮ ಹೆಣ್ಮಗಳು ನಿಂತಿದ್ದಾರೆ, ಸಹೋದರಿ, ಆಶೀರ್ವಾದ ಮಾಡಿ. ಮಹಿಳೆಯರದು ಪಾಪ ಏನೇ ಕಷ್ಟ ನೋವುಗಳಿದ್ರೂ ಹೆಣ್ಮಗಳು ಮತ್ತು ನಮ್ಮ ಮಹೇಶ್ ಅಣ್ಣವರು ಮತ್ತು NDA ಅಭ್ಯರ್ಥಿಯಾಗಿ ನಾವು ಇವರಿಬ್ಬರು ಇವತ್ತು ಕಣಕ್ಕಿಳಿದಿದ್ದಾರೆ. ಇನ್ನು ನಾಳೆ ನಾಡ್ದು ಇನ್ನು 3 ದಿವಸ ನಮ್ಮ ಪಾರ್ಟಿಯಿಂದ ಎಲ್ಲ ತಾಲೂಕಿಂದ ನಾಮಪತ್ರ ಹಾಕ್ತಾರೆ. ಎಲ್ರಿಗೂ ಆಶೀರ್ವಾದ ಮಾಡಿ ಗೆಲ್ಸ್ಕೊಡಿ ಅಂತ ಈ ಮೂಲಕ ಕೈ ಮುಗಿದು ನಿಮ್ಮ ಮನವಿ ಮಾಡಿ.
ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಹಾಗೂ ಮುಖಂಡರಾದ ಸಿಪಿ ಉಮೇಶ್ ಮಾತನಾಡಿ, ಕಳೆದ ಬಾರಿ ಬಿಜೆಪಿ ಅಭ್ಯರ್ಥಿ ಗೆದ್ದಿರುವುದರಿಂದ ಈ ಬಾರಿ ಮೈತ್ರಿ ಅಭ್ಯರ್ಥಿಗಳು ಅತ್ಯಧಿಕ ಮತಗಳಿಂದ ಜಯಭೇರಿ ಬಾರಿಸಲಿದ್ದಾರೆ. ನಮ್ಮದು ಅತ್ಯಂತ ಶಿಸ್ತಿನ ಪಕ್ಷ. ಎಚ್.ಡಿ. ಕುಮಾರಸ್ವಾಮಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ರೈತರ ಸಾಲ ಮನ್ನಾ ಮಾಡಿದ್ದರು. ಆ ಬಲ ಕೂಡ ನಮಗಿರುವುದರಿಂದ ಅಭ್ಯರ್ಥಿಗಳ ಗೆಲುವಿಗೆ ಹೆಚ್ಚಿನ ಸಹಕಾರ ಸಿಗಲಿದೆ ಎಂದರು.
ಈ ಮೈತ್ರಿ ಅಭ್ಯರ್ಥಿಗಳಿಗೆ ಮಹೇಶಣ್ಣ ಮತ್ತು ಸಹೋದರಿ ರೂಪರವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಈ ಜಿಲ್ಲೆಯಲ್ಲಿ ಮೈತ್ರಿನ ಗಟ್ಟಿಯಾಗಿ ಬೆಳೆಸೋಕ್ಕೆ ಕಾರಣಕರ್ತರಾದಂಥ ಎಲ್ಲ NDA ನಾಯಕರುಗಳಿಗೆ ಕೃತಜ್ಞತೆ ಸಲ್ಲಿಸ್ತಾ, ನಮ್ಮ ಪಾರ್ಟಿ ಭಾರಿ ಶಿಸ್ತಿನ ಪಾರ್ಟಿ. ಜಿಲ್ಲೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳಿಗೆ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣವರ ಕೇಂದ್ರ ಸಚಿವರಾಗಿ ಈ ಜಿಲ್ಲೆಗೆ ರೈತರು ಸಾಲ ಮನ್ನಾ ಮಾಡಿ ಜಿಲ್ಲೆಯ ರೈತರಿಗೆ ಹಾಲಿನ ಪ್ರೋತ್ಸಾಹಧನ ಕೊಟ್ಟಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಮೈತ್ರಿ ಪಾರ್ಟಿಯಾದಂಥ JDS. ಏನಾರ ರೈತರುಗಳಿಗೆ ಒಳ್ಳೆಯ ಕಾರ್ಯಕ್ರಮಗಳು ಕೊಟ್ಟು ಸಾಲ ಮನ್ನಾ ಮಾಡತಕ್ಕಂಥ ಒಂದು ದೊಡ್ಡ ಯೋಜನೆನ ರೂಪಿಸ್ತಕ್ಕಂಥವ್ರು ಕುಮಾರಣ್ಣವರು. ಹಾಗೆ ಕಿಸಾನ್ ಸನ್ಮಾನ ಯೋಜನೆ ಪ್ರಕಾರ ಇಡೀ ದೇಶಕ್ಕೆ ರೈತರಿಗೆ 10,000 ಅಮೌಂಟ್ನ ರೈತರ ಖಾತೆಗೆ ನೇರವಾಗಿ ಹಾಕ್ತಕ್ಕಂಥದ್ದು ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಕನಸು. ಆದ್ದರಿಂದ ನಮ್ಮ ಎಲ್ಲ ಮೈತ್ರಿ ಅಭ್ಯರ್ಥಿಗಳು ಕೂಡ ಗೆಲ್ತೀವಿ, ಅದರಲ್ಲಿ ಅನುಮಾನನೇ ಇಲ್ಲ. ಯಾವುದೇ ಗೊಂದಲಗಳಿದ್ರೂ ಸರಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಸರಿ ಮಾಡಲಿಲ್ಲದಂಥ ಪಕ್ಷದಲ್ಲಿ ಪಾರ್ಟಿ ರಾಜ್ಯ ಮತ್ತು ಜಿಲ್ಲಾ ನಾಯಕರು ತೀರ್ಮಾನ ತಗೋತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಅಭ್ಯರ್ಥಿಗಳಾದ ರೂಪಾ ಎಂ ಹಾಗೂ ಎಸ್.ಮಹೇಶ್ ಮಾತನಾಡಿ, ಜೆಡಿಎಸ್ ಮತ್ತು ಬಿಜೆಪಿ ವರಿಷ್ಠರಿಗೆ ಅಭಿನಂದನೆ ಸಲ್ಲಿಸಿ ನಾನು ಸಹ ಈ ಬಾರಿಯೂ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಮದ್ದೂರು ತಾಲೂಕಿನ ಹಾಲು ಉತ್ಪಾದಕ ಸಂಘಗಳ ಪ್ರತಿನಿಧಿಗಳು ನನ್ನನ್ನು ಕೈಬಿಡುವುದಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
BJP ಮತ್ತು JDS ಅಭ್ಯರ್ಥಿಗಳಂತೇಳಿ NDA ಮೈತ್ರಿಕೂಟದಿಂದ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಮಂಡ್ಯ ಜಿಲ್ಲಾ ಒಕ್ಕೂಟದ ನಿರ್ದೇಶಕರ ಒಂದು ಚುನಾವಣೆಗೆ ದಯಮಾಡಿ ಮುಂಬರುವ ಫೆಬ್ರವರಿ 2ನೇ ತಾರೀಕಿನಂದು ಎಲ್ಲ ನಮ್ಮ ಮದ್ದೂರು ತಾಲೂಕಿನ ಮತದಾರ ಏನು ಬಂಧುಗಳು, ನಮ್ಮ ಮನ್ಮುಲ್ ಮತದಾರ ಬಂಧುಗಳಿಗೆ ತಿಳಿಸುವುದೇನೆಂದರೆ, ನಮ್ಮ ಎರಡು NDA ಮೈತ್ರಿಕೂಟದವರಿಗಿಬ್ಬರಿಗೂ ಮತ ಹಾಕಿ ಹೆಚ್ಚಿನ ಸಂಖ್ಯೆ ಮತಗಳನ್ನು ಕೊಟ್ಟು ಜಯಶೀಲ ಮಾಡಬೇಕಂತೇಳಿ.
ಬಂಧುಗಳಿಗೆ.
ಇವತ್ತಿನ ದಿನ ಏನು NDA ಅಭ್ಯರ್ಥಿಯಾಗಿ ನನ್ನ ಮಂಡ್ಯ ಹಾಲು ಒಕ್ಕೂಟದ ಚುನಾವಣೆಗೆ ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ. ಇವತ್ತು JDSನ ವರಿಷ್ಠರಿಗೂ ಹಾಗೂ ನನ್ನ BJP ವರಿಷ್ಠರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಬಾರಿ ನಾನು 5 ವರ್ಷ ಮನ್ಮುಲ್ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡಿದ್ದೀನಿ. ನಾನೇನೇ ಕೆಲಸ ಮಾಡಿದರೂ ರೈತರಿಗೋಸ್ಕರ, ಸೊಸೈಟಿ ಸಂಘಗಳ ಅಭಿವೃದ್ಧಿಗೋಸ್ಕರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲೂ ಕೂಡ ರೈತರ ಸಮಸ್ಯೆ ಏನೇ ಇದ್ದರೂ ಕೂಡ ಅದನ್ನ ಬಗೆಹರಿಸುವಂಥ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತೇಳಿ JDS ಕಾರ್ಯಕರ್ತರು ಹಾಗೂ BJP ಕಾರ್ಯಕರ್ತರಿಗೂ ಹಾಗೂ JDSನ ಎಲ್ಲ ವರಿಷ್ಠರಿಗೂ, ನನ್ನ BJP ಎಲ್ಲ ವರಿಷ್ಠರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾದ ಕುಶ ಬಿಎಂ ಸೇರಿದಂತೆ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.